ಇನ್ನು ಬಿಟಿಎಂ ಲೇಔಟ್ನ ಅಪಾರ್ಟ್ಮೆಂಟ್ಗಳಿಗೆ ಮಳೆ ನೀರು ನುಗ್ಗಿದೆ. ಮಳೆ ಹಾನಿ ಪ್ರದೇಶಕ್ಕೆ bjp ನಿಯೋಗ ಭೇಟಿ ಕೊಟ್ಟಿದೆ. ಆ ಮಧುವನ ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ ಜಲಾವೃತ ಆಗಿರೋದು ಆಗಿರೋದು. ನಿನ್ನೆ ಇದೇ ಮಧುವನ ಅಪಾರ್ಟ್ಮೆಂಟ್ ಒಳಗಡೆ ಆ ಮಧುವನ ಅಪಾರ್ಟ್ಮೆಂಟ್ನ ಓನರ್ ಮತ್ತು ಅಲ್ಲಿದ್ದಂತ ವಾಚ್ಮೆನ್ ಮಗ ಇಬ್ರು ಕೂಡ ಕರೆಂಟ್ ಶಾಕ್ ನಿಂದ ಬಲಿಯಾಗಿದ್ರು. ಎಂ ಎಸ್ ಪಾಳ್ಯದಲ್ಲಿರುವಂತಹ Madhuvana apartment B M R C L ಕಾಮಗಾರಿಯಿಂದ ಅವ್ಯವಸ್ಥೆ ತಾಂಡವಾಡ್ತಾ ಇದೆ. B M R C L ಅಧಿಕಾರಿಗಳ ಜೊತೆಗೆ ಆರ್ ಅಶೋಕ್ ಅವರು ಮಾತನಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಇನ್ನು ಬಿಟಿಎಂ ಲೇಔಟ್ನ ಅಪಾರ್ಟ್ಮೆಂಟ್ಗಳಿಗೆ ನೀರು ನುಗ್ಗಿ ದೊಡ್ಡ ಮಟ್ಟದ ಅವಾಂತರ ಸೃಷ್ಟಿಯಾಗಿದೆ. ಮಳೆ ಹಾನಿ ಪ್ರದೇಶಕ್ಕೆ bjp ನಿಯೋಗ ಭೇಟಿ ಕೊಡ್ತಿ ಕೊಟ್ಟಿರೋದು. ಮಧುವನ ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ ಜಲಾವೃತ ಆಗಿರೋದು ಎಂ ಎಸ್ ಪಾಳ್ಯದಲ್ಲಿರುವಂತಹ ಮಧುವನ ಅಪಾರ್ಟ್ಮೆಂಟ್ ಇದು. B M R C L ಕಾಮಗಾರಿಯಿಂದ ಅವ್ಯವಸ್ಥೆ ಉಂಟಾಗಿದೆ ಅಲ್ಲಿ. B M R C L ಅಧಿಕಾರಿಗಳ ಜೊತೆಗೆ ಆರ್ ಅಶೋಕ್ ಅವರು ಮಾತನಾಡಿದ್ದಾರೆ. ಎಸ್, ಇದು bjp ಯ ನಿಯೋಗ. ಆ ಒಂದ್ ಕಡೆ ಪರಿಷತ್ ವಿಪಕ್ಷ ನಾಯಕ ಇದ್ದಾರೆ ಚಲವಾದಿ ನಾರಾಯಣ ಸ್ವಾಮಿ ಅವರು, ಮತ್ತೊಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿದ್ದಾರೆ. ಇದು bjp ಯ ನಿಯೋಗ. ಎಲ್ಲೆಲ್ಲಿ ಮಳೆಯಿಂದ ಹಾನಿಯಾಗಿದೆಯೋ ಆ ಪ್ರದೇಶಗಳಿಗೆ bjp ಯ ನಿಯೋಗ ಭೇಟಿ ಕೊಟ್ಟು ಸಂತ್ರಸ್ತರನ್ನ ಮಾತನಾಡಿಸ್ತಾ ಇದ್ದಾರೆ, ಧೈರ್ಯ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇದು ಫೈರ್ದು ಒಂದು ಇದು ಬರುತ್ತಲ್ಲ ಸರ್, ಈಚೆ ಬಟ್ಟೆ ಟೈಪು, ಅದು ಅಲ್ಲೇ ಬಿದ್ದಿದೆ ಸರ್. ಅಷ್ಟೊಂದು ಆ ಮಿಷಿನ್ ಕನೆಕ್ಟ್ ಮಾಡಿ ಅವರು ಬಿ ಬಿ ಎಂ ಪಿ ಇಲ್ಲ ಸರ್, ಆಮೇಲೆ ಒಂದಡಿನೇ ಸರ್ ಸರ್ ಇದು ಮೇಲಿದೆ ಸರ್.
ನೀರು ಅವ್ರು ಪಾಪ ತೆಗ್ದಿಲ್ಲ ಅಂದ್ರೆ ತುಂಬೋಗ್ಬಿಡುತ್ತೆ ಅಂತ ಭಯ ಅವ್ರಿಗೆ.
ಹೌದು ಸರ್, ನಮಗೆ ಸರ್ ಬಿ ಬಿ ಎಂ ಪಿಗೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಹೇಳಿದ್ರೆ ಒಂದು ನಿಮಿಷ ಬಂದು ಮಾಡ್ತಾರೆ ಸರ್.
ನಿಮಗೆ ಇದೊಂಥರ ಮಧುಬನ್ ಅಪಾರ್ಟ್ಮೆಂಟ್
ಇಲ್ಲೇ ಮಾಡ್ತಾರೆ, ವ್ಯವಸ್ಥೆ ಮಾಡ್ತಾರೆ.
ಹಾ, ಇವತ್ತು ಮಾಡಿ.
ಈ ಜಾಗಕ್ಕೆ ಬರ್ತಾ ಇದ್ದೀರಲ್ವಾ ಮಧುವನ್ ಅಪಾರ್ಟ್ಮೆಂಟು?
ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ವಿಸಿಟ್ ಮಾಡಿದಾಗ ಸೇಮ್ ಹಂಗೆ ಇತ್ತು.